ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಅಳಕತ್ತ.
ಅಳಕತ್ತ.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ನಾ ಯಾಕಿರ್ಲಿ? ಹೌದು.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ, ಆ ಹೆಣ್ಣು ನನಗ ಬೇಡ, ನನಗ ನೀ ಬೇಕು, ನಿನ್ನ ಮಕ್ಕಳು ಬೇಕು, ನಾನು ನಿನ್ನ ಸಂಗಟ ಸಾಯ್ತೀನೋ ಅಣ್ಣ ಅಂತೇಳಿ ಅಣ್ಣನ ಸಂಗಟ ತಮ್ಮ ಹೆಂಗ ಸಾಯ್ತಾನ ಅಂತಕ್ಕಂಥದ್ದು. ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಆ ಮನಿತಾನದೊಳಗ ಇಬ್ಬರು ಮಂದಿ ಗಂಡಸ್ ಮಕ್ಕಳು ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಆ ಗಂಡಸ್ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ಹೌದು.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ತು.
ಆ ಸಣ್ಣ ತಮ್ಮಗ ತಗೊಂಡು ಆ 10 ವರ್ಷದ ಅಣ್ಣ ತಿರುಗಾಡಕತ್ತ, ಯಾರು ಕರೆದೊಂದ್ ಚರಿಗೆ ನೀರು ಕುಡ್ಲಿಲ್ಲ.
ಕೊಡ್ಲಿಲ್ಲ.
ಪರದೇಶ ಮಕ್ಕಳಿದ್ದು.
ಹೌದು.
ತಮ್ಮ ಇನ್ನ ಹಾಲು ಕುಡಿತಿತ್ತು, ಹಳ್ಳಿಲಿ ಹಾಲು ಹಾಕ್ತಿದ್ದ ತಮ್ಮಗ ಅಣ್ಣ.
ಹೌದು.
ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತು, ಹಾಲಿನ ಕೊರತೆ ಬರ್ಲಕತ್ತು.
ಹೌದು.
ಆ ಊಟದ ಸಲುವಾಗಿ, ಹಾಲಿನ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಮಂದಿ ಹೊಲ ಮಾಡ್ತಿದ್ದ, ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜ್ವಾಕಿ ಮಾಡ್ತಿದ್ದ.
ಹೌದು.
ತಮ್ಮ ಬೆಳೆದ 6 ವರ್ಷದವಾದ.
ಆದ.
ಒಂದು ದಿವಸ ಅಣ್ಣಿದ್ದವ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹುಡಿದ. ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹೌದು, ಹಿಂದಿಂದ.
ಹಿಂದಿಂದ. ಬಿಸಿಲಾಗ ತಿರ್ಗಾಡದ ನೋಡಿ ಅಣ್ಣ ತಾನ.
ಏನಂದ್ರಿ?
ನಾನು ಹೈರಾಣ ಆಗ್ಲಕತ್ತೀನಿ.
ಆಲಕತ್ತೀನಿ.
ನನ್ನಂಗ ನನ್ನ ತಮ್ಮ ಹೈರಾಣ ಆಗಬಾರ್ದು.
ಹೌದು.
ಇವನಿಗೆ ನೆಳ್ಳಾಗಿಡ್ಬೇಕು, ಸುಖದಾಗಿಡ್ಬೇಕಂತ ಹೇಳಿ ತಮ್ಮಗ ಸಾಲಿಗೆ ಹಚ್ಚದ ಅಣ್ಣ ಮಂದಿ ಹೊಲ ಮಾಡ್ತಿದ್ದ.
ಹೇಳಿ.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ.
ಅಣ್ಣ.
ಹೌದು.
ತಮ್ಮಗ ಹಂಗೆ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಊರಾಗ ದೊಡ್ಡ ದೊಡ್ಡ ಮಂದಿ ಇತ್ತು, ಹಿರಿಯರ ಮಂದಿ ಇತ್ತು, ಪಟಕದ ಮಂದಿ ಇತ್ತು. ಅವ್ರು ವಿಚಾರ ಮಾಡ್ತಾರ.
ಏನಂತ ಹೇಳಿ?
ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡ್ದು 15 ಎಕರೆ ಹೊಲ ಗಳಿಸ್ಯಾನ.
ಹೌದು.
ವಯಸ್ಸಿಗೆ ಬಂದಾನ, ಪ್ರಾಯಕ್ಕೆ ಬಂದಾನ.
ಬಂದಾನ.
ಇವನಿಗೆ ಒಂದು ಲಗ್ನ ಮಾಡಿದ್ರು ಒಂದು ಪುಣ್ಯದ ಕೆಲಸ ನಮಗ ಆಗ್ತದ ಅಂತ ಹೇಳಿ ಅಣ್ಣಗೊಂದು ಹೆಣ್ಣು ತೆಗೆದು ಲಗ್ನ ಮಾಡಿದ್ರು.
ಹೌದು.
ಅಣ್ಣನ ಹೆಂಡತಿ ನಡ್ಲಿಕ್ ಮನಿಗೆ ಬಂದ್ಳು. ದೇವ್ರ ಐದರ ಮಕ್ಕಳು ಕೊಟ್ಟ.
ಕೊಟ್ಟ.
ತಮ್ಮನ ಸಾಲಿನ ಮುಗೀತು.
ಹೌದು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ಹೌದಪ್ಪ, ಹೌದು, ರೊಕ್ಕ ಕೇಳಿದ್ರು.
ತಮ್ಮ ವಿಚಾರ ಮಾಡ್ತಾನ.
ಏನಂತ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡಿದು ಹೈರಾಣ ಆಗ್ತಾನ.
ಆಗ್ತಾನ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ.
ಹೌದು.
ನಾನೇ ಕೂತು ನನ್ನ ಅಣ್ಣಗೆ ಹೆಂಗ ಹೈರಾಣಕ್ಕೆ ಹಾಕ್ಲಿ ಅಂತೇಳಿ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಹೌದಪ್ಪ, ಹೌದು.
ನೋಡ್ರಿ, ಇಷ್ಟು ರೊಕ್ಕ ಒಮ್ಮೆ ತಗೊಂಡು ಬಾ ಅಂದ್ರೆ ನಾ ಎಲ್ಲಿ ತಗೊಂಡು ಬರ್ಲಿ? ನಾ ರೊಕ್ಕ ತಗೊಂಡು ಬರ್ತೀನಿ, ಇಲ್ಲ ಅನ್ನೋದಿಲ್ಲ. ಊರಿಗೆ ಹೋದ ಬಳಕ ನನಗೆ ರೊಕ್ಕ ಸಿಗ್ತಾವ, ಅವೇ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ. ಸ್ವಲ್ಪ ದಿವಸ ನನಗೆ ಟೈಮ್ ಕೊಡ್ರಿ, ಕಾಲಾವಕಾಶ ಕೊಡ್ರಿ ಅಂತ.
ಹೌದಪ್ಪ, ಹೌದು, ಕೇಳ್ದ.
ಅವ್ರು ಯಾಕಾಗಲ್ಲಂದ್ರು.
ಹೌದು.
ಊರಿಗೆ ಬಂದ. ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕತ್ತ, ನಾ ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಹೌದು.
ಯಾಕಂತ ಕೇಳಿದ್ರೆ ತಾಯಿನೂ ಅವನೇ ಆಗಿದ್ದ, ತಂದಿನೂ ಅವನೇ ಆಗಿದ್ದ, ಬಂಧುನೂ ಅವನೇ ಆಗಿದ್ದ, ಬಳಗನೂ ಅವನೇ ಆಗಿದ್ದ.
ಅಷ್ಟು ಅನ್ಸ್ತಿದ್ದ ಅಣ್ಣಗ.
ಅನ್ಸ್ತಿದ್ದ.
ಹೌದು.
ಅಣ್ಣನ ಮುಂದೆ ಹೆಂಗ್ ಹೇಳಿ ನಮ್ಮ ಅಣ್ಣಗೆ ಹೆಂಗ್ ಹೈರಾಣಕ್ಕೆ ಹಾಕ್ಲಿ ಅಂತೇಳಿ ತನ್ನ ಮನ್ಯಾಗ ತನ್ನ ಮನಸ್ಸಿನಾಗ ಇಟ್ಟುಕೊಂಡು ಮರ ಮರ ಮರಗಲಕತ್ತ ಕೊರಗಲಕತ್ತ ಮನ್ಯಾಗ ಇರ್ತಿದ್ದ.
ಹೌದು.
ಒಂದ್ ದಿವಸ ವಿಚಾರ ಮಾಡ್ತಾನ ಅವನು.
ಏನಂತ?
ನಮ್ಮ ಅಣ್ಣ ಒಬ್ಬನೇ ಹೊಲದಾಗ ದುಡಿತಾನ.
ಹೌದು.
ಅಣ್ಣನ ಋಣದಾಗ ಕೂತು ನಾನು ಎಷ್ಟು ದಿವಸ ಊಟ ಮಾಡ್ಲಿ?
ಹೌದು.
ನೌಕರಿ ಅಂತೂ ಹಂಗಾಯ್ತು.
ಆಯ್ತು.
ನಾನು ಅಣ್ಣನ ಕೈಯಾಗ ಕೆಲಸ ಮಾಡಿದ್ರೆ ಅಣ್ಣಗೂ ಸ್ವಲ್ಪ ಸಹಾಯ ಮಾಡ್ದಂಗ ಆಗ್ತದ ಅಂತೇಳಿ ಹೊಲಕ್ಕೆ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡಕತ್ತ. ಅಣ್ಣ ನೋಡಿ ತಮ್ಮಗತ್ತಾನ.
ಏನಂದ್ರಿ?
ತಮ್ಮ, ನಿನಗ ರೊಕ್ಕ ತುಂಬಿ ದೊಡ್ಡ ದೊಡ್ಡ ಸಾಲಿ ಕಲಿಸಿದ್ ಹಿಂಗ ಕೆಲಸ ಮಾಡ್ಲಕ್ಕಲ್ಲೋ.
ಹೌದು.
ನೀನ್ ನೌಕರಿ ಮಾಡ್ಕೋಬೇಕು ಅಂದಾಗೆ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ. ನೀ ಇಲ್ಲಿ ಯಾಕೆ ಕೆಲಸ ಮಾಡ್ಕತ್ತಿದಿ? ಮನಿಗ್ ಹೋಗಿ ಪುಸ್ತಕಗಳು ಓದ್ಕೋತ ಮನ್ಯಾಗ ಕುಂದ್ರತ್ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಅವಾಗ ತಮ್ಮ ತನ.
ಏನಂದ್ರಿ?
ಅಣ್ಣ, ನಾ ಏನು ಪುಸ್ತಕ ಓದೋದು ಏನಿಲ್ಲ.
ಹೌದು. ಏನಿಲ್ಲ.
ನನಗ ನೌಕರಿ ಆಗ್ಯದ. ನೌಕರಿ ಆಗ್ಯದ ಅಣ್ಣ, ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ.
ಹೌದು.
ಅಧಿಕಾರಿಗಳು ಲಂಚ ಕೇಳ್ಯಾರಣ್ಣ, ಈ ಲಂಚದ ವಿಷಯ ನಿನ್ನ ಮುಂದೆ ಹ್ಯಾಂಗ್ ಹೇಳತ್ತೆ ನನ್ನ ಮನಸ್ಸಿನಾಗ ಇಟ್ಟುಕೊಂಡಿನಣ್ಣ ಅಂತ ಹೇಳ್ದ.
ಹೌದು.
ಅವಾಗ ಅಣ್ಣ ತಾನ.
ಏನಂದ್ರಿ?
ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ.
ಏನೂ ಇಲ್ಲ.
ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ.
ಗಳಿಸೀನಿ.
ಒಂದು ಮನಿ ಗಳಿಸೀನಿ.
ಹೌದು.
ಹೊಲ ಹೋಲಿ, ಮನಿ ಹೋಲಿ, ಊರ್ ತುಂಬಾ ಸಾಲ ಆಲಿ ಕರೆ ನಿನಗ ನಾ ಹೈರಾಣ ಮಾಡಿಕೊಡಲ್ಲ, ನಿನಗ ನೌಕರಿ ಮಾಡಿಸ್ತೀನಿ ಅಂತೇಳಿ 15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ. ರೊಕ್ಕ ಕಡಿಮೆ ಬಿದ್ದು.
ಹೌದು.
ಊರಾನ ಹಿರಿಯರ ಕೈ ಕಾಲು ಹಿಡಿಕತ್ತ.
ಹೌದು.
ಯಪ್ಪ, ನಾವು ತಮಗ ನೌಕರಿ ಆಗ್ಯದ, ಸಾಲ ಕೊಡ್ರಿ, ಸಾಲ ಕೊಡ್ರಿ ಅಂತ ಎಲ್ಲರ ಕಾಲು ಬಿದ್ದು ಸಾಲ ತಗೊಂಡು ಬಂದು ತುಂಬಿ ತಮಗ ನೌಕರಿ ಮಾಡಿಸದ. ಸುರುವಿಗೆ ತಮ್ಮಗ 35,000 ರೂಪಾಯಿ ಪಗಾರ ಬರ್ತಿತ್ತು.
ಬರ್ತಿತ್ತು.
ಭಾರಿ ಸಂಸಾರ ನಡೆದಿತ್ತು.
ಹೌದು.
ಒಂದ್ ದಿವಸ ಅಣ್ಣಿದ್ದ ಹೊಲಕ್ ಹೊಂಟಿದ್ದ.
ಹೊಂಟಿದ್ದ.
ಊರನ್ ಹಿರಿಯರ ಕರೆದು ಕೇಳ್ತಾರ.
ಏನ್ ಕೇಳಿದ್ರು?
ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ.
ಹೌದು.
ತಾಯಿ ತಂದಿ ಇರ್ಲಾರ್ದ ಪರದೇಶಿ ಮಗ ದುಡ್ದು 15 ಎಕರೆ ಹೊಲ ಗಳಿಸದಿ.
ಗಳಿಸದಿ.
ತಮ್ಮಗ ನೌಕರಿ ಮಾಡಿಸದಿ.
ಹೌದು.
ನಿಮ್ಮುಂದ ಯಾರದಾರೋ, ನಿಮ್ಮಂತ ಮಕ್ಕಳು ನಮ್ಮ ಹೊಟ್ಟೆಗೆ ಯಾಕೆ ಹುಟ್ಟಲಿಲ್ಲ ಅಂತೇಳಿ ನಮ್ಗೆ ಹೊಟ್ಟೆ ಕಿಚ್ಚಾಗಲ್ಕತ್ತ ಅಂತ ಹೇಳಿದ್ರು.
ಹೌದು.
ಇದ್ರ ಇರ್ಬೇಕು ನಿಮ್ಮಂತ ಮಕ್ಕಳು. ಆ ಊರಿಗೆ ಕಿಮ್ಮತ್ತ ಬರ್ತದ, ಮನೆತನ ಕಿಮ್ಮತ್ತ ಬರ್ತದ, ಹಡದವ್ರಿಗೆ ಕಿಮ್ಮತ್ತ ಬರ್ತದ ಅಂತ ಹೇಳಿ ಅವನ ಬೆನ್ನ ಮ್ಯಾಗ ಚಪ್ಪರಿಸಿ ಒಂದು ಮಾತು ಹೇಳ್ತಾರ.
ಹೇಳಿ. ಏನ್ ಮಾತ?
ತಮ್ಮ, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ.
ಹೌದು.
ನಿನ್ನ ತಮ್ಮಗೊಂದು ಲಗ್ನ ಮಾಡಿ ಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದ ಅಂತ ಹೇಳಿದ್ರು.
ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ. ನನ್ನ ತಮ್ಮಗ ನೌಕರಿ ಆಗ್ಯದ, ಯಾರಾದ್ರೂ ಹೆಣ್ಣು ಕೊಡ್ತಾರ ಅಂತ ಹೇಳಿ ಒಂದು ಹೆಣ್ಣು ತೆಗೆದು ತಮ್ಮನ ಲಗ್ನ ಮಾಡ್ದ.
ಹೇಳಿ.
ತಮ್ಮನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು.
ಮನೆಗೆ ಬಂದಳು.
ಲಗ್ನ ಆಗಿನ ಒಂದು ತಿಂಗಳನ್ನು ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನು ಬ್ಯಾರೆ ರೀಪ?
ನನ್ನ ಗಂಡನ ಅಣ್ಣ ಭಾವ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ.
ಹೌದು. ಏನು ಇಲ್ಲ ಗಳಿಕೆ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಹೌದು.
ಹೆಂಗಾರೆ ಮಾಡಿ ನನ್ನ ಗಂಡಗ ತಗೊಂಡ ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡಳು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡಿದ್ಲು ಹೆಣ್ಮಗಳು.
ಆಸೆ ಮಾಡಿದಳು.
ಹೌದು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ.
ಯಾನ್ ಹೇಳಿದ್ರು?
ರೇ, ತಿಂಗಳದಾಗ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ನಿಮ್ಮ ಅಣ್ಣನ ಮಕ್ಕಳ ಕಿರಿಕಿರಿ.
ಹೌದು.
ನನಗ ಸಾಕು ಸಾಕೈತ್ರಿ.
ಹೌದು.
ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತೇಳಿ ಕೇಳಿದಳು.
ಹೌದಪ್ಪ, ಹೌದು.
ಪುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಸೆರಗೆ ಬಿಟ್ಟಿದಿಲ್ಲ, ಹೆಂಡತಿ ಸೆರಗ ಹಿಡ್ಕೊಂಡು ತಿರುಗಾಡ್ತಿದ. ಹೆಂಡತಿ ಮಾತು ಕೇಳ್ತಾನ.
ಏನಂದ?
ಏ, ವಿಚಾರ ಮಾಡಕ್ ಹೋಗಬೇಡ, ಬಿಟ್ರೆ ನನ್ನ ಅಣ್ಣಗೆ ಬಿಡ್ತೀನಿ ಕರೆ, ನಿನಗ್ ಬಿಡಲ್ಲ ಅಂತ ಹೇಳ್ದ ಹೆಂಡತಿ.
ಹೌದು.
ಶಬಾಷ್.
ಕೊಳ್ಳಿಲಿ ಹಾಲು ಹಾಕಿದ ಮರತ.
ಮರ್ತ.
ಸಾಲ ಮಾಡಿ ನೌಕರಿ ಮಾಡಿಸಿದ ಮರತ.
ಹೌದು.
ವಿಚಾರ ಮಾಡಕ್ ಹೋಗಬೇಡ.
ಹಾ.
ಬಿಟ್ರೆ ನನ್ನ ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಕರೆ, ನಿನಗ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದ್ರು.
ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಣ್ಣನ ಬಲಿಯಕ್ ಬಂದತ್ತಾನ.
ಏನಂದ್ರಿ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆದಾಗಲ್ಲ.
ಹಾ. ಹೌದು.
ಬ್ಯಾರಿ ಮಾಡಿ ಕೊಡು.
ಹಾ.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರ ನಾ ಊರ್ ಬಿಟ್ಟು ಬ್ಯಾರೆ ಊರಿಗೆ ಹೋಗ್ತೀನಿ ಅಂದ.
ಹೌದು, ಹೇಳ್ದ.
ಅವಾಗ ಅಣ್ಣ ತಾನ.
ಏನಂದ?
ತಮ್ಮ, ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ.
ಹೌದು.
ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾರ.
ಕೊಟ್ಟಾನ.
ತೊಡಿಮರಿ ಮಾಡಿ ಊಟ ಮಾಡೋಣ ತಮ್ಮ.
ಹಾ.
ಲಗ್ನ ಆಗಿ ವರ್ಷ ಆಗಿಲ್ಲ.
ಹೌದು.
ಇನ್ನ ತಿಂಗಳೇ ಆಗ್ಯದು.
ಹಾ.
ನೀ ಬ್ಯಾರೆ ಆದ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ.
ತಿಳ್ಕೊತಾರ.
ಮನಿ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂತೇಳಿ ಅಣ್ಣ ಕೈ ಮುಗಿಲಿಕತ್ತ.
ಹೌದು.
ಅವಾಗ ತಮ್ಮ ಸಿಟ್ಟಿಗೆ ದತ್ತಾನ.
ಏನಂದ?
ಅಣ್ಣ, ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಹೊಡ್ಯಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿಕೊಡು ಅಂದ.
ಹೌದಪ್ಪ, ಹೌದು.
ಅಣ್ಣ, ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಹೊಡ್ಯಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿ ಕೊಡು ಅಂದ ಕೂಡಲೇ ಅವಾಗ ಅಣ್ಣ ತಮ್ಮರೆ ಕೈ ಮೀರಿ ಹೋಗ್ಯಾನ, ನಾ ಹೆಂಗ್ ಮಾಡ್ಬೇಕಂತೇಳಿ ತಮ್ಮಗೊಂದು ಮಾತು ಹೇಳ್ತಾನ.
ಹಾ. ಏನ್ ಮಾತ?
ತಮ್ಮ, ನನ್ನ ಕೈಲಿ ಅಂತೂ ಬ್ಯಾರೆ ಮಾಡಿ ಕೊಡೋದಾಗೋದಿಲ್ಲ.
ಆಗೋದಿಲ್ಲ.
ನಾಲ್ಕು ಮಂದಿಗೆ ನೆರಸಿ ನಿಂದ ಪಾಲ ತಗೊಂಡು ನೀ ಬ್ಯಾರೆ ಆಗತ್ ಹೇಳ್ದ.
ಹೌದು, ಹೇಳ್ದ.
ಯಾಕಾಗಲ್ಲ ಅಂತ ಹೇಳಿ ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ.
ತಗೊಂಡ.
ಒಂದು ಮನಿ ತಗೊಂಡ.
ಹೌದು.
ಬ್ಯಾರೆ ಆದ.
ಬ್ಯಾರೆ ಅದ.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನು ತಪ್ಪ್ರಿ?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ಇವ ನಾಲ್ಕು ಮಂದಿಯಾಗ ಹೇಳಿಲ್ಲ, ತನ್ನ ಕೊಳ್ಳಾಗೆ ಹಾಕೊಂಡಿವ.
ಹೌದು.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಆಗಿತ್ತು.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಹ್ಮ್.
ಯವ್ವಾ, ತಮ್ಮರೆ ಕೈ ಬಿಟ್ಟು ಹೋದ.
ಹೌದಾ?
ನಿನಗ ನಂಬಿನ ಊರನವ್ರ ಸಾಲ, ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡು ನಿನ್ನ ತಾಯಿ.
ಹೌದು.
ಇದ್ರೊಂದು ಪಾರು ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು.
ಮುಂದ್ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಕ್ಕೆ ಒಣಗಿ ಹೋದು.
ಒಣಗೋದು.
ಒಂದ್ ಕಾಲ್ ಸಹಿತ ಅಣ್ಣ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದ್ ವರ್ಷ ಆಯ್ತು.
ಆಯ್ತು.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು.
ಹಾ.
ಅಣ್ಣ ಸಾಲಕ್ಕಂಜಿ ಹೊಲ ಬಿಟ್ಟ, ಮನಿ ಬಿಟ್ಟ, ತನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ದಿನ ಒಂದು ಊರೂರು ತಿರುಗಾಡಕತ್ತ.
ಹುಚ್ಚಾಗಿ.
ಒಂದು ದಿವಸ ಛೀ ಅನಿಸ್ತು.
ಹೌದು.
ಹಿಂಗೆ ನಾನು ಎಷ್ಟು ಊರುಗಳ ತಿರುಗಾಡ್ಲಿ?
ಹೌದು ಹೌದು.
ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾಗದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹೌದು.
ನನಗೆ ಹಿಡಿದು ಕಟ್ಟಿದ್ರಂದ್ರ ನನ್ನ ಮನಿ ಮರ್ಯಾದೆ ಉಳಿತದ.
ಹಾಳಾಕ್ಕದ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ಯದಂದ್ರೇನು?
ಸಾಯಾದ್ರಿ.
ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ಸತ್ರ ನನ್ನ ಊರಾಗೆ ಸಾಯ್ಬೇಕು, ಬ್ಯಾರೆ ಊರಾಗ ಸಾಯ್ಬಾರ್ದು ಅಂತ ಹೇಳಿ ತನ್ನ ಊರಿಗೆ ಬಂದ.
ಹಾ.
ತನ್ನ ಊರಿಗೆ ಬರತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು ತಮ್ಮಗ.
ನಾಲ್ಕು ಮಂದಿ ಸಂಗಟ್ಟಿದ್ರು. ಅಣ್ಣ ಹೋಗಿ ತಮ್ಮನ ಮುಂದೆ ಕೈ ಹೊಡ್ತಾನ.
ಏನಂತ?
ತಮ್ಮ, ಈ ವರ್ಷ ಅಂತೂ ಮಳಿ ಬೆಳೆ ಚಂದ ಆಗ್ಲಿಲ್ಲ.
ಹಾ. ಆಗ್ಲಿಲ್ಲ.
ಹೋದ ವರ್ಷದಿಂದ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ.
ಹೌದು.
ಆ ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ ತಮ್ಮ.
ತಮ್ಮ.
ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ಅಂತೇಳಿ ಅಣ್ಣ ತಮ್ಮನ ಮುಂದೆ ಬೇಡ್ಕೊಲ್ಕತ್ತ, ಭಿಕ್ಷಕರು ಬೇಡ್ಕೊಂಡಂಗ.
ಹೌದು.
ನಾಲ್ಕು ಮಂದಿ ಸಂಗಟ್ಟಿದ್ರು. ಇವನಿಗೆ ನಾಚಿಕೆ ಬರ್ಲಕತ್ತು, ಅಭಿಮಾನ ಕಾಳಕತ್ತು.
ಹೌದು.
ಅಣ್ಣ, ನೀ ದೊಡ್ಡವದಿಯೋ.
ಹೌದು.
ಅಭಿಮಾನದಿಂದ ಹೇಳ್ತಾನ.
ಏನಂತ?
ಅಣ್ಣ, ನೀ ದೊಡ್ಡವದಿಯೋ.
ಹಾ.
ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಹೌದು.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ.
ಆಗ್ತದ.
ಅಣ್ಣ, ನಿನಗ್ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ. ನಿನಗ್ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನೇ ಕೊಡ್ತೀನಿ ಅಂದ ತಮ್ಮಿದ್ದವ.
ಹೌದಪ್ಪ, ಹೌದು.
ಹೆಗ್ಗಣ ಎಣ್ಣೆ ಕೊಡ್ತೀನಿ ಅಣ್ಣ ಅಂತೇಳಿ ಓಡ್ಕೊತ ಓಡ್ಕೊತ ಅಗರೋಕ್ ಹೋಗಿ ಹೆಗ್ಗಣ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ. ಅಣ್ಣಗ ಖುಷಿ ಆಯ್ತು, ಕುಲುಕುಲು ನಗಲ್ಕತ್ತ.
ನಗ್ಲಕತ್ತ.
ನನ್ನ ಸ್ವಂತ ನನ್ನ ತಮ್ಮನೇ ನನಗೆ ಇಸ ಕೊಟ್ಟಲ್ಲ.
ಹೌದು ಹೌದು.
ಅಣ್ಣ ಸಹಿತ ನನ್ನ ತಮ್ಮ ಗೊತ್ತಿಲ್ಲ.
ಇಲ್ಲ.
ಅದೇ ಖುಷಿ ಒಳಗ ಅವಸರ್ಲೆ ಮನೆಗೆ ಬಂದ. ಮನೆಗೆ ಬರತ್ತನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ರು. ಅನ್ನ ಕುದಿಲಿಕತ್ತಿತ್ತು. ಕುದಿತಕ್ಕಂತ ಅನ್ನದೊಳಗೆ ವಿಷ ಹಾಕಲಕತ್ತ.
ಏನಂತೇಳಿ?
ಇವತ್ತು ಮಾತ್ರ ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಹೌದು.
ಎಂದು ಮಾಡ್ಲಾರ ಊಟ ಇವತ್ತು ಆಗ್ತದ ಅಂದ ಕೂಡಲೇನೆ ಹೆಂಡತಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ರು. ಹೆಂಡತಿ ಅಲ್ಲೇ ಇದ್ಳು. ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು.
ಅನ್ನ ಕುದಿತ್ತು.
ಹೌದು.
ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸ್ಬೇಕತ್ತಾಳ.
ಹ್ಮ್.
ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕತ್ತಾಳ. ತಾಯಿ ಕೈ ನಡುಗ್ಲಿಕ್ಕೆ ಚಾಲ ಮಾಡೋದು.
ಪಾಪ ಹೆತ್ತ ಕರಳ.
ಭಗವಂತ, ಇಂಥ ಯಾಳ ಯಾವ ತಾಯಿ ತರಬೇಡ.
ಹಾ. ತರಬೇಡ.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಹೆಂಗ ನಾನು ಕೊಲ್ಲಿ?
ಹೌದು.
ನನ್ನ ಮಕ್ಕಳು ನನ್ನ ಕಣ್ಮುಂದೆ ಸಹಿತವಲ್ಲ ಭಗವಂತ, ಇಂಥ ಯಾಳೆ ಯಾವ ಹೆಣ್ಣಿಗೆ ತರಬೇಡ. ನಾ ಏನು ಅನ್ಯಾಯ ಮಾಡಿನ ಅಂತೇಳಿ ನನಗೆ ಇಂಥ ಶಿಕ್ಷೆ ಕೊಟ್ಟಿದಿ? ನಾ ಯಾರಿಗೆ ಏನು ಪಾಪ ಮಾಡಿನ ಅಂತೇಳಿ ನನಗೆ ಇಂಥ ಪರಿಸ್ಥಿತಿ ತಂದಿ ಭಗವಂತ ಅಂತೇಳಿ ಹೆಣ್ಮಗಳು ದುಃಖ ಮಾಡ್ಲಕತ್ತಳು. ತನ್ನ ಸೆರಗ ತೊಯ್ತು, ನೆಲ ತೊಯ್ಲಿಕತ್ತು.
ಹೌದು.
ಅವಾಗ ಗಂಡ ಹೇಳ್ತಾನ.
ಏನ್ ಹೇಳಿದ್ರಿ?
ಸತಿ, ಗಟ್ಟಿ ಧೈರ್ಯ ಮಾಡು.
ಹೌದು.
ನಾವೇ ಹೋದ್ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕ?
ಹೌದು.
ನಮ್ಮ ಮಕ್ಳು ಮಂದಿಗೆ ವಜೆ ಆಗ್ತಾವ.
ಅಕ್ಕವ.
ನಮ್ಮ ಮಕ್ಳು ಯಾರಿಗ್ ಬಾರ ಆಗೋದು ಬೇಡ.
ಹೌದು.
ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗುನು ಸತಿ ಅಂತೇಳಿ ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ, ಮಕ್ಳು ತೆಕ್ಕಿಗೆ ಬಿದ್ದಳಕತ್ತ.
ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಹಸ್ತಿರ್ತಕ್ಕಂಥ ಮಕ್ಕಳಿಗೆ ಇಸದನ್ನ ಹಾಕಿದ್ಳು. ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು. ಮಕ್ಕಳು ನೆಲ ಸಾಲಲಾಯ್ತು.
ಹೌದು.
ನೆಲ ಸಾಲಕ್ಕಾಯ್ತು. ಅವ್ವ ಅಲ್ಲಕತ್ತಾವ, ಅಪ್ಪ ಅಲ್ಲಕತ್ತಾವ, ಬಾಯಿಲೆ ರಗತ ಸಿಗ್ಲಿಕತ್ತದ.
ಹೌದಾ?
ಮಕ್ಕಳ ಹೈರಾಣ ನಾವೇನೆ ನೋಡೋಣ, ಮಕ್ಕಳಕ್ಕಿಂತ ಮೊದಲು ನಾವೇ ಸಾಯ್ಬೇಕಂತೇಳಿ ಅವರು ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ತಾಯಿ ತಂದೆ ಸತ್ತ ಮ್ಯಾಲ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಹೌದು.
ಎಲ್ಲರೂ ಸತ್ರು. ಒಂದೇ ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ತುಸು ಉಂಡಿತ್ತು.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣ ತಮ್ಮರು ಸತ್ತಿರ್ತಕ್ಕಂಥ ವಿಷಯ. ಇಲ್ಲೇ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತೇಳಿ ರಾತ್ರಿ 12 ಆಗ್ಯದ. ಕಾಕ ಕಾಕ ಅಲ್ಲಕತ್ತದ, ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ.
ಹೌದು.
ಕಾಕನ ಮನಿ ಸನಿ ಮಾಡ್ಕೊಳಕತ್ತಾದ.
ಹೌದು.
ಕಾಕನ ಮನಿ ಬತ್ತು.
ಬತ್ತು.
ಕಾಕನ ಮನಿ ಬಾಕಲು ಬಡಿಬೇಕತ್ತದ ಕೂಸ. ಕೂಸಿನ ಕೈಯಾಗ ತ್ರಾಣಿಲ್ಲ. ಕೂಸುನು ಕಾಕನ ಹೊಸ್ತ್ರಕ್ಕೆ ತಲೆ ಕೊಟ್ಟು ಪ್ರಾಣ ಬಿಡ್ತು.
ಬಿಡ್ತು.
ಮುಂಜಾನೆ ಅದು ಕಾಕ ಬಾಕಲು ತೆಗದ.
ಹೌದು.
ಬಾಕಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಹೊಸ್ತ್ರಿಗೆ ತಲೆ ಕೊಟ್ಟು ಮಲ್ಕೊಂಡದತ್ತ ತಿಳ್ಕೊಂಡ.
ತಿಳ್ಕೊಂಡ.
ಅಣ್ಣಗ ವೈನಿಗ್ ಬೈತಾನ.
ಏನತ್ತ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ.
ಹೌದು.
ಬೇಡದವ್ರಿಗೆ ದೇವರು ಮಕ್ಕಳು ಕೊಡಂಗಿಲ್ಲ.
ಕೊಡುವುದಿಲ್ಲ.
ಬಂಗಾರ ಅಂತ ಮಕ್ಕಳು ಕೊಟ್ಟ, ನಾ ಬಂಗಾರ ಅಂತ ಮಗ ಆಡಿ ಬಂದು ನನ್ನ ಮನೆ ಮುಂದೆ ಮಲ್ಕೊಂಡದ. ಮಕ್ಕಳು ಖಬರಿಲ್ ನೋಡಿ ಇವರಿಗೆ ಅಂತೇಳಿ ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತೇಳಿ ಕೈಯಾಗ ತಗೊಂಡ. ಕೂಸು ಹೆಡಕ್ ಹೋಗಿತ್ತು.
ಹೌದು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ.
ಸತ್ತಾದ.
ನಮ್ಮ ಅಣ್ಣ ನಮ್ಮ ವೈನಿ ಏನಾದ್ರೂ ತಿಳ್ಕೊಬಹುದು.
ಹೌದು.
ಮೊದಲು ಹೋಗಿ ನಮ್ಮ ಅಣ್ಣಗ ವೈನಿಗೆ ಹೇಳ್ಬೇಕಂತೇಳಿ ಅಣ್ಣ ಅಣ್ಣ ವೈನಿ ವೈನಿ ಅಂತೇಳಿ ಬಂದು ಮನ್ಯಾಗ ಹಣಿಕೆ ಹಾಕದ. ಮನಿ ತುಂಬ ಹೆಣದ ರಾಶಿ ಬಿದ್ದಿದ್ದು, ಹೆಗ್ಗಣಿ ಹಣಿನೂ ಅಲ್ಲೇ ಬಿದ್ದಿತ್ತು.
ಹೌದಪ್ಪ, ಹೌದು.
ಕೂಸಿಗೆ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತಾನ.
ಏನಂದ್ರಿ?
ಅಣ್ಣ, ಎಂತ ಗಾತ್ ಮಾಡ್ದು?
ಹೌದು.
ಎಂತ ಕರ್ಮದಾಗ ಹಾಕದು? ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಅಳಕತ್ತ.
ಅಳಕತ್ತ.
ಅಣ್ಣ, ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ನಾ ಯಾಕಿರ್ಲಿ? ಹೌದು.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ. ಆ ಹೆಣ್ಣು ನನಗ ಬೇಡ, ನನಗ ನೀ ಬೇಕು, ನಿನ್ನ ಮಕ್ಕಳು ಬೇಕು, ನಾನು ನಿನ್ನ ಸಂಗಟ ಸಾಯ್ತೀನೋ ಅಣ್ಣ ಅಂತೇಳಿ ಅಣ್ಣನ ಸಂಗಟ ತಮ್ಮ ಹೆಂಗ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದ.